ನಮ್ಮ favourite hero Yash Sudeep sir.
Yash Sudeep.
ಹ್ಞೂ.
ಆ, ಯಶ್ ಅವ್ರ ಮೂವಿ ಬರ್ತಾ ಇದೆ next
K G F three, Toxic ಆದ್ಮೇಲೆ ಕೆ ಜಿ ಎಫ್ ತ್ರೀನೂ ಬರ್ತೈತೆ.
ಈಗ ನೀವು ಯಾವ್ದು ಯಾವ್ದಕ್ಕೆ ವೇಟಿಂಗ್ ಮಾಡ್ತಾ ಇದೀರಾ?
ನಾವು ಯಾವುದಕ್ಕೆ ವೇಟಿಂಗ್ ಮಾಡ್ತಿದ್ದೀವಿ ಅಂದರೆ ಟಾಕ್ಸಿಕ್ಕು.
ಡೆವಿಲ್, ಡೆವಿಲ್ಗೆ ಡೆವಿಲ್.
ಡೆವಿಲ್ ಮಾತ್ರ.
ಆ, ದೋಸ್ತನಾ?
ಹಾಂ, ಸ್ಕೂಲ್ ಫ್ರೆಂಡ್ಸು.
ಡೆವಿಲ್.
ಹಾ, ಸೊ ಅಲ್ಲಿ ಅವರು ಅಣ್ಣ ತಮ್ಮ ದೋಸ್ತು, ನೀವು ಇಲ್ಲಿ ದೋಸ್ತು.
ನಾವು ದೋಸ್ತು ಕುಚಿಕು.
ಹ್ಞೂ, ನಾವು ದೋಸ್ತು.
ಇಲ್ಲಿ ಅಲ್ಲಿ ಯಶ್ ದರ್ಶನ್, ಇಲ್ಲಿ ನಿಮ್ಮ ಹೆಸರು
ಮನೋಜು ಸುಹಾಸು.
ಮನೋಜು ಸುಹಾಸು.
ಮನೋಜ್ ಸುಹಾಸ್. ಓಕೆ, ಡೆವಿಲ್, ನೀವು ಡೆವಿಲ್ಗೋಸ್ಕರ ವೇಟಿಂಗಾ?
ಆ ಡೆವಿಲು ಡಿಸೆಂಬರ್ಗೆ ವೇಟಿಂಗು.
ಹಾ ಹಾ. ಸಾಂಗ್ ಎಲ್ಲ ಕೇಳಿದ್ರಾ?
ಓ ಅಯ್ಯೋ,
ಯಾವ ಸಾಂಗ್ ಇಷ್ಟ ಆಯ್ತು ಎರಡರಲ್ಲಿ?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅದು ಬಿಟ್ರೆ ಇನ್ನೊಂದು ಬಂತಲ್ಲ ಅದು,
ಅಷ್ಟೇ, ನೆಮ್ಮದಿ ಆಗಿರ್ಬೇಕು, ಅದೊಂದೇ ನಮಗೆ.
ಇನ್ನೊಂದು ಬೇಡವಾ?
ಬೇಡ ಬೇಡ, ಲವ್ ಸಾಂಗ್ ಎಲ್ಲ ಬೇಡ.
ರೊಮ್ಯಾಂಟಿಕ್ ಸಾಂಗ್ ಬೇಡವಾ? ಓನ್ಲಿ ನೆಮ್ಮದಿಯಾಗಿರೋದಷ್ಟೇ.
ಹಾ, ನೆಮ್ಮದಿಯಾಗಿರ್ಬೇಕು.
ರೊಮ್ಯಾಂಟಿಕ್ ಸಾಂಗ್ ಚೆನ್ನಾಗಿದೆ ಅದನ್ನು,
ಓನ್ಲಿ ಮಾಸ್ ಕಂಟೆಂಟ್.
ಹಾ, ಬೇಡ ಬೇಡ ಬೇಡ, ಅದೆಲ್ಲ ಬೇಡ.
ಅದು ಚೆನ್ನಾಗಿದೆಯಲ್ಲ ಸಾಂಗ್. ಚೆನ್ನಾಗಿ ಕಾಣಿಸ್ತಿಲ್ಲ ಅವರು darshan ಅದರಲ್ಲಿ?
ಹಾ, ಬೇಡ, ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಹೀರೋಯಿನ್ ಚೆನ್ನಾಗಿಲ್ಲ.
darshan ಹೆಂಗ್ ಕಾಣಿಸ್ತಿದಾರೆ ಅದರಲ್ಲಿ? ಹಾ
ಬ್ರದರ್, ಈಗ ಡೆವಿಲ್ ಸಿನಿಮಾ ರಿಲೀಸ್ ಆದ ನಿಮ್ದು ಹೆಂಗೆ ಇರುತ್ತೆ ಸಪೋರ್ಟ್ ಅವರಿಗೆ?
ಸಪೋರ್ಟ್ ಇರುತ್ತೆ, ಹೋಗ್ತೀವಿ, ಥಿಯೇಟ್ರಿಗೆ ಹೋಗ್ತೀವಿ, ನೋಡ್ಕೊತೀವಿ, ಎಂಜಾಯ್ ಮಾಡ್ಕೊತೀವಿ, ಬರ್ತೀವಿ ಅಷ್ಟೇ. ನಮ್ಗೆ ಇನ್ನೇನಿಲ್ಲ.
ನಿಮಗೆ ಯಶ್ ಹೀರೋ, ಬಟ್ darshan ಸಪೋರ್ಟ್ ಮಾಡ್ತೀರಾ?
ನಾವೆಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ. ಅವ್ರು ಇವರು ಭೇದ ಭಾವ ಇಲ್ಲ. ನಮ್ಮ ಕನ್ನಡ ಸಿನಿಮಾ ಬೆಳಿಬೇಕಷ್ಟೇ, ಬೇರೆ ಸಿನಿಮಾಕ್ಕಿಂತ ನಮ್ಮ ನಾವು ಜೋಡೆ
ಹಾ. ಅಲ್ಲಿ ನೀವಿಬ್ರು ಜೋಡೆತ್ತು.
ಜೋಡೆ
ಇತ್ತು,
ಹಾ.
ಈಗ
ಒಂದೇ ಊರು ಹಾಸನು, ಹಾಸನ್
ಓ, ಹಾಸನವರು.
ಊರ ಮುತ್ತುಗಳು.
ಇಬ್ರು.
ಬ್ರದರ್, ಈಗ darshan ಅವರಿಗೆ ಈ ತರ ಪರಿಸ್ಥಿತಿ ಆಗಿದೆ, ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ?
ಅದ್ರ ಬಗ್ಗೆ ಏನು ಮಾತಾಡೋಣ, ಅವ್ರ ಪರ್ಸ್ನಲ್ ವಿಷಯ ನಮ್ಗೆ ಯಾಕೆ ಅಷ್ಟೇ
ನೀವು ನೀವು ಫ್ಯಾನು?
ಅಯ್ಯ, ಅದೇ ಅಣ್ಣ, ಪರ್ಸನಲ್ ವಿಷಯ ನಮ್ಗೆ ಯಾಕೆ? ಬರ್ಲಿ, ಬೇಗ ಆಚೆಗೆ ಬರ್ಲಿ ಅಷ್ಟೇ.
ಸಿನಿಮಾ ಬರ್ಲಿ, ಸಿನಿಮಾ ನೋಡೋಣ.
ಸಿನಿಮಾ ಬರ್ಲಿ, ಸಿನಿಮಾ ಬಂದಾಗ ರಿಲೀಸ್ ಆದ್ರೆ ಒಳ್ಳೇದು ಇನ್ನೂ.
ಅಷ್ಟೇ.
ಹಾ ಹಾ, ಎರಡು ಇನ್ನೂ ಖುಷಿ.
ಹಾ, ಇನ್ನೂ ಖುಷಿ.
ಓ ಅಷ್ಟೇ. Thank you.
ನಂಗೆ ಅಪ್ಪು ಇಷ್ಟ.
ಹಾಂ
ಅಪ್ಪು ಅಪ್ಪು ಎಷ್ಟೊಂದು ಕಾಮಿಡಿ ಮಾಡ್ತಾನೆ. ಅಪ್ಪು ಇವಾಗಿಲ್ಲ.
ಹಾಂ
ಅವನಿದ್ದಾಗ ನನಗೆ ತುಂಬ ಖುಷಿ. ಅವನ ಫ್ಯಾನ್ ನಾನು. ಮನೇಲೆಲ್ಲ ಸ್ಟಿಕ್ಕರ್ ಎಲ್ಲ ಅಂಟಿಸ್ತಿದ್ದೀನಿ. ಹಾಂ, ಯಾರನ್ನ ಅಪ್ಪು ಬಗ್ಗೆ ಏನಾರ ಹೇಳಿದ್ರೆ ಅವ್ರಿಗೆ ಬರ್ದಾಕ್ತೀನಿ.
ಹೊಡೆದಾಕ್ ಬಿಡ್ತೀಯ? ಹಾಂ, ಏನೋ ಡೈಲಾಗ್ ಇಲ್ಲ ಹೇಳ್ತೀಯಾ ಅಪ್ಪು ಅದು?
ಸಾಂಗ್ ಐತೆ,
ಹಾಂ, ಹೇಳು.
ಯಾವ್ದಲ್ಲಿ
ಹ್ಞೂ, ಹೇಳು,
ಯಾವ್ದು ನನಗೇನು ಗೊತ್ತು.
ಯಾವ್ದಾರು ಹೇಳು.
ಹ್ಮ್.
ನಿಂಗೆ ಯಾವ್ದು ಇಷ್ಟ ಅದು?
ನಟ ಸಾರ್ವಭೌಮ ಎಂದರೆ ನಟನ ಸಿನಿಮಾ, ರೌಡಿಗಳೆಲ್ಲ ಗಪ್ಪು ನಾಡ್ ಚಿಪ್ಪು, ಡ ಡ ಡಾನ್ಸ್ ವೇದಪ್ಪು, ಇಷ್ಟೇ. ಹ್ಮ್.
ಮತ್ತೆ ಯಾರು ಇಷ್ಟ ನಿಂಗೆ?
ಆ, ಅಷ್ಟೇ, ಅಪ್ಪು ಮಾತ್ರ.
ಅಪ್ಪುನೇ?
ಹಾಂ, ಅಪ್ಪು ಅಪ್ಪನಂದ್ರೆ ನಮ್ಮ ಪ್ರಾಣ.
ಯಾಕೆ ಇಷ್ಟ ಅಪ್ಪು? ಹಾಂ
ಅ- ಅಪ್ಪು
ದಾರಿ ಮಾಡ್ಕೊಟ್ಟವ್ರೆ, ನಾಲ್ಕು ಜನಕ್ಕೆ ದಾರಿ ದೀಪ. ಇವ್ರು ಮಾತಾಡ್ಲಾ?
ಅಪ್ಪು ಯಾವಾಗ ಯಾವಾಗ ನೋಡಿದ್ರು ಒಳ್ಳೇದ್ ಹೇಳ್ತಾನೆ, ಯಾವಾಗ ನೋಡಿದ್ರು ಒಳ್ಳೆ ಹಾ,
ಕೆಲಸನೇ ಮಾಡಿದ್ರು.
ಹಾಂ, ಹೇಳಿ.
ಯಾವಾಗ ಯಾವಾಗ ನೋಡಿದ್ರು ಒಳ್ಳೆ ಕೆಲಸನೇ ಮಾಡ್ತಾನೆ. ಆಮೇಲೆ.